ವೃತ್ತಕ್ಕೆ ಹೊರಗಿನ ಬಿಂದುವಿನಿಂದ ಸ್ಪರ್ಶಕವನ್ನು ರಚಿಸುವುದು. ಈಗ ಒಂದು ಪ್ರಶ್ನೆ ಇದೆ. 4 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಕ್ಕೆ ಕೇಂದ್ರದಿಂದ 7 ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ಎರಡು ಸ್ಪರ್ಶಕಗಳನ್ನು ರಚಿಸಿರಿ. ಈಗ ಹೇಗೆ ರಚಿಸುವುದು ಅನ್ನೋದನ್ನು ತಿಳಿಯೋಣ. ಮೊದಲು ಈ ವೃತ್ತ ಮತ್ತು ಸ್ಪರ್ಶಕಗಳನ್ನು ರಚಿಸೋದಕ್ಕೆ ಒಂದು ಕೈವಾರದ ಅವಶ್ಯಕತೆ ಇದೆ ಮತ್ತು ಒಂದು ಅಳತೆ ಪಟ್ಟಿಯ ಅವಶ್ಯಕತೆ ಇದೆ. ಅದರ ಜೊತೆ ಒಂದು ಪೆನ್ಸಿಲ್ನ ಅವಶ್ಯಕತೆ ಇದೆ. ಈಗ ಒಂದು ಬಿಂದುವನ್ನು ಗುರುತಿಸೋಣ. ಈ ಬಿಂದು ಕೇಂದ್ರ ಬಿಂದು ಆಗಿದೆ. ಇದಕ್ಕೆ ನಾವು O ಅಂತ ಹೆಸರಿಡೋಣ. ಅವರು ಪ್ರಶ್ನೆಯಲ್ಲಿ ಇದ್ದ ಹಾಗೆ ಕೈವಾರದಲ್ಲಿ 4 ಸೆಂಟಿಮೀಟರ್ ಅಳತೆಯನ್ನು ಮಾಡೋಣ. 4 ಸೆಂಟಿಮೀಟರ್ ಅಳತೆಯನ್ನು ಮಾಡಿದ್ದೇವೆ. ಈಗ O ಬಿಂದುವಿನಲ್ಲಿಟ್ಟು ಕೈವಾರವನ್ನು ವೃತ್ತವನ್ನು ರಚಿಸಿದ್ದೇವೆ. ಈಗ ನಮಗೆ 4 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತ ರಚನೆಯಾಗಿದೆ. ಈ ವೃತ್ತವನ್ನು ನಾವು C1 ವೃತ್ತ ಅಂತ ಕರೆಯೋಣ. ಈಗ ಮುಂದಿನ ಹಂತ ಸ್ಕೇಲ್ನ ಸಹಾಯದಿಂದ 7 ಸೆಂಟಿಮೀಟರ್ ಕೇಂದ್ರದಿಂದ ಒಂದು ಬಿಂದುವನ್ನು ಗುರುತಿಸೋಣ. 4, 5, 6, 7 ಸೆಂಟಿಮೀಟರ್ ಒಂದು ಬಿಂದುವಿಗೆ ಒಂದು ಗೆರೆಯನ್ನು ಎಳೆದಿದ್ದೇವೆ. ಈ ಬಿಂದುವನ್ನು P ಬಿಂದು ಅಂತ ಹೆಸರಿಡೋಣ. ಈಗ OPಯ ಮಧ್ಯ ಬಿಂದು ನಮಗೆ ತಿಳಿಬೇಕಾಗುತ್ತೆ. ಅದಕ್ಕೆ ಲಂಬಾರ್ಧಕಗಳ ಸಹಾಯದಿಂದ OPಯ ಮಧ್ಯಬಿಂದುವನ್ನು ಗುರುತಿಸೋಣ. ಇದಕ್ಕೆ ಕೈವಾರವನ್ನು ವೃತ್ತದ ಕೇಂದ್ರದಲ್ಲಿಟ್ಟು ಮೇಲ್ಭಾಗದಲ್ಲಿ ಒಂದು ಕಂಸವನ್ನು ರಚಿಸೋಣ. ಅದೇ ರೀತಿ ಕೆಳಭಾಗದಲ್ಲೂ ಒಂದು ಕಂಸವನ್ನು ರಚಿಸೋಣ. ನಂತರ ಪಿ ಬಿಂದುವಿನಲ್ಲಿಟ್ಟು ಆ ಕಂಸಗಳನ್ನು ಕತ್ತರಿಸೋಣ. ಕೆಳಭಾಗದಲ್ಲಿ ಕತ್ತರಿಸಿದ್ದೇವೆ. ಅದೇ ರೀತಿ ಮೇಲ್ಭಾಗದಲ್ಲಿ ಕತ್ತರಿಸಿದ್ದೇವೆ. ಈಗ ಇದಕ್ಕೆ ಹೆಸರನ್ನು ಕೊಡೋಣ, KL. ಅಳತೆ ಪಟ್ಟಿಯ ಸಹಾಯದಿಂದ KL ನ ನಾವು ಸೇರಿಸೋಣ. KL ನ ಸೇರಿಸ್ತಾ ಇದ್ದೀವಿ. KL ನ ಸೇರಿಸಿದ್ದೀವಿ. ಈಗ ನಮಗೆ OP ಯ ಮಧ್ಯಬಿಂದು ತಿಳಿದಿದೆ. ಇದನ್ನು ನಾವು ಈ ಮಧ್ಯಬಿಂದುವನ್ನು M ಅಂತ ಕರೆಯೋಣ. ಈಗ OP ಸೇರುವಂತೆ ಒಂದು ವೃತ್ತವನ್ನು ರಚಿಸಬೇಕು. ಅದಕ್ಕೆ ಕೈವಾರದ ಸಹಾಯದಿಂದ M ಬಿಂದುವಿನಿಂದ O ಬಿಂದುವಿಗೆ ಕೈವಾರವನ್ನು ಅಳತೆ ಮಾಡಿಕೊಂಡು ಒಂದು ವೃತ್ತವನ್ನು ರಚಿಸಿದ್ದೇವೆ. ಈ ವೃತ್ತವನ್ನು C2 ವೃತ್ತ ಅಂತ ನಾವೇನು ಮಾಡ್ತೀವಿ, ಹೇಳ್ತಾ ಇದ್ದೀವಿ. ಈ C2 ವೃತ್ತ C1 ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸಿದೆ. ಈ ಒಂದು ಬಿಂದುವಿನಲ್ಲಿ ಮತ್ತು ಈ ಕೆಳಭಾಗದ ಒಂದು ಬಿಂದುವಿನಲ್ಲಿ ಏನಾಗಿದೆ, ಛೇದಿಸಿದೆ. ಇದಕ್ಕೆ ನಾವು ಹೆಸರನ್ನು ಹೇಳೋಣ X, ಇನ್ನೊಂದು Y ಅಂತ ಹೇಳಿ. ಈಗ ಸ್ಕೇಲ್ನ ಸಹಾಯದಿಂದ PX ಮತ್ತು PYನ ಸೇರಿಸೋಣ. PXನ ಸೇರಿಸ್ತಾ ಇದ್ದೀನಿ. ಈಗ PX ಸೇರಿದೆ. ಅದೇ ರೀತಿ XPಯನ್ನು ಸೇರಿಸೋಣ. PX ಸೇರಿದೆ. ಅದೇ ರೀತಿ PY ಸೇರಿಸೋಣ. ವೈಯಿಂದ ಪಿಗೆ ಗೆರೆ ಎಳೆದಿದ್ದೇವೆ. ಈಗ ನೋಡ್ತಾ ಇರೋದು ನೀವು PX ಮತ್ತು PY ಇವು ಸ್ಪರ್ಶಕಗಳು. ಎಂಥ ಸ್ಪರ್ಶಕಗಳು ಅಂತ ಹೇಳಿದ್ರೆ ಬಾಹ್ಯ ಬಿಂದುವಿನಿಂದ C1 ವೃತ್ತಕ್ಕೆ ಎಳೆದಂತಹ ಎರಡು ಸ್ಪರ್ಶಕಗಳಾಗಿವೆ.